Shubhodaya. My name is Yashika Singh. Today I am going to recite a poem on Nanna Devaru, my God. So let's start. Nithya Namage ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು, ಚಂದ್ರ ನನ್ನ ದೇವರು. ಕೋಟಿ ತಾರೆ ಬೇಲಿ ಚುಕ್ಕಿ ಉಲಕೆ ನನ್ನ ದೇವರು, ಬೆನಗಿ ಗಾಳಿ ನೀರು ಗಗನ ಎಲ್ಲೆ ನನ್ನ ದೇವರು, ಎಲ್ಲೆ ನನ್ನ ದೇವರು. ಹಚ್ಚ ಹಸಿರು ಓಡು ನೆಂಟ ಭೂಮಿ ನನ್ನ ದೇವರು, ಗುಡ್ಡ ಬೆಟ್ಟ ಕಾಡು ಮೇಡು, ಗುಡ್ಡ ಬೆಟ್ಟ ಕಾಡು ಮೇಡು ಹೊಲೆಗೆ ನನ್ನ ದೇವರು, ಹೊಲೆಗೆ ನನ್ನ ದೇವರು. ಹೊಲದಿ ಬೆವರು ಸುರಿಸಿ ತುರಿವ ರೈತ ನನ್ನ ದೇವರು, ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು, ಯೋಧ ನನ್ನ ದೇವರು. ತಂದೆ ತಾಯಿ ಬಂಧು ಬಲ ಎಲ್ಲವೆಲ್ಲ ನನ್ನ ದೇವರು, ಬಿಟ್ಟು ಕಲಸಿ ಹಿತವ ನುಡಿವ ಗುರುಗಳನ್ನ ದೇವರು, ಗುರುಗಳನ್ನ ದೇವರು. Nithya Namage ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು, ಚಂದ್ರ ನನ್ನ ದೇವರು. Thank you.